ಮತ್ತು ನಮ್ಮ ಅಗಲಕೋಟೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ. ಕಾರಣ, ಹೊಸ ಆಡಳಿತ ಮಂಡಳಿ ಮುಂದಿನ 5 ವರ್ಷಗಳ ಅವಧಿಗೆ ಹೊಸ ಆಡಳಿತ ಮಂಡಳಿ ಆಯ್ಕೆಯಾಗಿತ್ತು. ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆಗೆ ಇವತ್ತು ನಿಗದಿಯಾಗಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ಚುನಾವಣೆಯೂ ಕೂಡ ಪಕ್ಷಾತೀತವಾಗಿ ಮಾಡಿದ್ದು. ಅದು ಚುನಾವಣೆ ಒಂದು 7 ಸ್ಥಾನಗಳಿಗೆ ಅವಿರೋಧ ಆಯ್ಕೆಯಾಗಿತ್ತು. ಇನ್ನು 5 ಸ್ಥಾನಗಳು ಚುನಾವಣೆಗೆ ಹೊರಟೋಯ್ತು. ಪಕ್ಷ ಒಬ್ಬ ವ್ಯಕ್ತಿಯ ಮೇಲೆ ಒಂದು ಪಕ್ಷದ ಹಿನ್ನೆಲೆ ಇದ್ದೇ ಇರ್ತದೆ. ಹಾಗಾಗಿ ಇಲ್ಲೂ ಕೂಡ ನಾವು BJP, Congress, ದಳ ಅನ್ನೋದನ್ನ ಪಕ್ಕಕ್ಕಿಟ್ಟು ಪಕ್ಷಾತೀತವಾಗಿ ಆಯ್ಕೆ ಮಾಡೋಂಥ ಸಂದರ್ಭದಲ್ಲಿ ಯಾರೋ ಒಂದು 3-4 ಜನ ಬಂದ್ರಪ್ಪ ಇಲ್ಲಿ ಮಾತಾಡೋಣ ಅಂದರೂ ಬರದೆ ಅವರು ಚುನಾವಣೆನೇ ನಡೀಲಿ ಬಿಡ್ರಿ ಅನ್ನೋ ಥರ ಒಂಥರ ಉದ್ದಟವಾಗಿ ಮಾತಾಡಿ ಹೊರಟೋದ್ರ ಹಿನ್ನೆಲೆ ಒಳಗೆ ಚುನಾವಣೆ ಆಯಿತು. ದಳ ಮತ್ತು ಕಾಂಗ್ರೆಸ್ ಅಂತ ಏನೊಂದು ಗುರುತಿಸ್ಕೊಂಡು ಓಡಾಡ್ತಕ್ಕಂಥ ಲೀಡರ್ಗಳೆಲ್ಲರೂ ಕುಳಿತು ಒಂದೇ ಕರಪತ್ರದಲ್ಲಿ ಎರಡೂ ಪಕ್ಷದವ್ರನ್ನೂ ಹಾಕಿ ನಾವು ಒಂಥರ ಸಹಕಾರಿ ಧೋರಣೆನ, ಸಹಕಾರಿ ಚಳುವಳಿಯನ್ನು ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ನಾವು ಪ್ರದರ್ಶನ ಮಾಡಿ ಇಡೀ ರಾಜ್ಯಕ್ಕೆ ಮಾದರಿ ಆಗಬೇಕು. ಹಿಂಗೆ ಎರಡೂ ಪಕ್ಷದವ್ರು ಇದ್ದರೂ ಕೂಡ ಒಂದೇ ಕರಪತ್ರದಲ್ಲಿ ಅವರವರ ಅಭ್ಯರ್ಥಿಗಳನ್ನು ಗೆಲ್ಸ್ಕೊಡಿ ಅಂತ ಅಂದ್ಬಿಟ್ಟು ಸಾಮೂಹಿಕವಾಗಿ ಹೋಗೋಣ ನಾವು ಚುನಾವಣೆಗೆ ಅನ್ನೋಂಥ ನಿರ್ಧಾರ ಮಾಡಿ ಅದು ಗೆಲ್ಲಿಸಿತ್ತು. ಅದು ಒಂದು ಸಂತೋಷವಾದಂಥ ಸುದ್ದಿ. ಆ ಹಿನ್ನೆಲೆಯಲ್ಲಿ ಇವತ್ತು ಕೂಡ ಎಲ್ಲರೂ ಪಕ್ಷಾತೀತವಾಗಿ ಕುಳಿತು ಮಾದೇವಣ್ಣವ್ರನ್ನ ಪಕ್ಷದ ವಿಚಾರ ಅಂತ ಹೊರಟಾಗ ಕಾಂಗ್ರೆಸ್ ಬೆಂಬಲಿತ ಅಂತ ಮಾದೇವಣ್ಣ, ಎಲ್ಲರೂ ಕೂಡ ಇದರೊಳಗೆ ಪಕ್ಷಾತೀತವಾಗಿ ನಾವು ಸುಮ್ಮನೆ ಮೇಲೆ ತಪ್ಪಾಗಿ ಯಾರಿಗೂ ಮನಸ್ಸಿಗೂ ನೋವಾಗಬಾರ್ದು. ಎಲ್ಲರೂ ಪಕ್ಷವನ್ನು ಪಕ್ಕಕ್ಕಿಟ್ಟು ಮಾದೇವಣ್ಣನನ್ನು ಆಡಳಿತ ಮಂಡಳಿಯಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಪಕ್ಷದ ಹಿನ್ನೆಲೆ ಇರ್ತಕ್ಕಂಥವ್ರು ಇದ್ದರೂ ಕೂಡ ಮಾದೇವಣ್ಣನ ಅಧ್ಯಕ್ಷರಾಗಿ ಮತ್ತು ಜಯಮ್ಮ ಅಂತಕ್ಕಂಥ ಸಾತ್ನೂರಿನ ಒಬ್ಬರು ಪರಿಶಿಷ್ಟ ಪಂಗಡದ ಹೆಣ್ಮಗಳನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಒಂದು ಸಹಕಾರಿ ಕ್ಷೇತ್ರದ ಒಳ್ಳೆಯ ಬೆಳವಣಿಗೆ ಅಂತ ನಾನಾದರೂ ಪ್ರಾಮಾಣಿಕವಾಗಿ ಭಾವಿಸ್ತೀನಿ ಸರ್.
ಸರ್, ಅಭಿವೃದ್ಧಿಗೆ ಮತ್ತಷ್ಟು ಅಭಿವೃದ್ಧಿಗೆ ಏನೆಲ್ಲ ಕೊಟ್ಟಿದ್ದೀರಾ ಸರ್?
ಸರ್,
ಅಭಿವೃದ್ಧಿಗೆ
ಅಭಿವೃದ್ಧಿ ವಿಚಾರವಾಗಿ ಸೆಕ್ರೆಟರಿ ಅವರು ಮತ್ತು ಆಡಳಿತ ಮಂಡಳಿಯವರು ಹೇಳಬೇಕು. ಹೆಚ್ಚು ಕಮ್ಮಿ ಅಲ್ಪಾವಧಿ ಬೆಳೆ ಸಾಲವಾಗಿ 8 ಕೋಟಿಗಿಂತ ಹೆಚ್ಚಿನ ಸಾಲವನ್ನು ಈ ಭಾಗದ 8 ಹಳ್ಳಿ ರೈತರಿಗೆ ಕೊಟ್ಟಿರ್ತಕ್ಕಂಥದ್ದು. ಶೂನ್ಯ ಬಡ್ಡಿ ದರದಲ್ಲಿ ಕೊಡ್ತಕ್ಕಂಥ ಸಾಲ. ಕೇವಲ 70, 60, 70 ಲಕ್ಷದಲ್ಲಿ ಇದ್ದಂಥ ಸೊಸೈಟಿ ಇದು. ಇವತ್ತು 8 ಕೋಟಿ ಅಂದರೆ ಒಂದು ತಾಲೂಕು ಮಟ್ಟದ ಸಂಸ್ಥೆ ಕೊಟ್ಟಿರ್ತಕ್ಕಂಥ ಸಾಲದ ಸರಿ ಸಮಾನಾಂತರವಾದಂಥ ಸಾಲ ಸೌಲಭ್ಯವನ್ನು ಈ ಭಾಗದ ರೈತರಿಗೆ ಕೊಟ್ಟಿರ್ತಕ್ಕಂಥದ್ದು ಕೂಡ ಒಂದು ಬೆಳೆ ಕೃಷಿ ಚಟುವಟಿಕೆ ಜಾಸ್ತಿ ಆಗಲಿಕ್ಕೆ ಕಾರಣ. ಅದೇ ರೀತಿ ಸ್ತ್ರೀಶಕ್ತಿ ಸಂಘಗಳು ಮೈಕ್ರೋ ಫೈನಾನ್ಸ್ ಯೋಜನೆ ಕೆಳಗೆ, ಅಂದರೆ ಅತಿ ಸೂಕ್ಷ್ಮವಾದಂಥ ಹಳ್ಳಿ ಗಂಡಸ ಕೈ ಕೊಟ್ಟರೆ ನಾನು ಅಥವಾ ಇಲ್ಲಿರ್ತಕ್ಕಂಥ ಗಂಡಸು ಹೋಗಿ ಬೆಂಗಳೂರಿನಲ್ಲಿ ಒಂದು ಪಿಕ್ಚರ್ ನೋಡೋದು ಅಥವಾ ಇನ್ನೊಂದು ಏನೋ ನಮ್ಮ ಹವ್ಯಾಸಗಳಿಗೆ ಬಳಕೆ ಮಾಡ್ತೀವಿ ಅಂತಕ್ಕಂಥ ದೃಷ್ಟಿ ಒಂದು ಕಡೆ ಆದರೆ, ಹೆಂಗ್ಸ್ ಕೈಗೆ ದುಡ್ಡು ಸಿಕ್ಕಿದ್ರೆ ಒಂದು ಹಸು ತೊಗೊಬಂದು ಉತ್ಪಾದಕತೆ ಜಾಸ್ತಿ ಆಗ್ತದೆ ಅನ್ನೋಂಥ ದೃಷ್ಟಿಲಿ ಸ್ತ್ರೀ ಶಕ್ತಿ ಸಂಘದ ಸಾಲವನ್ನು ಹೆಚ್ಚಳ ಮಾಡಿರ್ತಕ್ಕಂಥದ್ದು. ಹಾಗೆಯೇ ಈಗ ಹೈನುಗಾರಿಕೆ, ಕುರಿ ಫಾರಮ್ಮು ಮತ್ತು ಕೋಳಿ ಸಾಕಾಣಿಕೆಗೆ ಇಲ್ಲಿಂದಲೇ ನಮ್ಮ ಸಂಸ್ಥೆ ವತಿಯಿಂದಲೇ ಸಾಲವನ್ನು, ಮೊದಲು ಜಿಲ್ಲಾ ಬ್ಯಾಂಕಿನ ಶಾಖೆಗೆ ಹೋಗಬೇಕಾಗಿತ್ತು ಅಥವಾ ನೇರವಾಗಿ ಜಿಲ್ಲಾ ಬ್ಯಾಂಕಿಗೆ ಹೋಗಬೇಕಾಗಿತ್ತು. ಈಗ ಮನೆ ಬಾಗಿಲಲ್ಲಿರ್ತಕ್ಕಂಥ ಈ ಸಂಸ್ಥೆನೇ ಆ ಸಾಲ ಸೌಲಭ್ಯವನ್ನು ಕೂಡ ಒದಗಿಸ್ತಾ ಇರ್ತಕ್ಕಂಥದ್ದು. ಇವೆಲ್ಲ ಅಭಿವೃದ್ಧಿಗೆ ಪೂರಕವಾದಂಥದ್ದು. ಚಿನ್ನಾಭರಣ ಸಾಲನೂ ಕೂಡ ಕೊಡ್ತಾ ಇರೋದು. ಆದರೆ ಇತ್ತೀಚಿನ ದಿನದಲ್ಲಿ ಆಗಲಕೋಟೆ ಹ್ಯಾಂಡ್ ಪೋಸ್ಟಲ್ಲಿಂದ 1 ಕಿಲೋಮೀಟ್ರ್ ಹ್ಯಾಂಡ್ ಪೋಸ್ಟ್ನಲ್ಲಿ ಒಂದು ಶಾಖೆ, ಜಿಲ್ಲಾ ಬ್ಯಾಂಕಿಂದ ಒಂದು ಶಾಖೆ ಆಗಿದ್ದರಿಂದ ಚಿನ್ನಾಭರಣ ಸಾಲ ನಮ್ಮಲ್ಲಿ ಸ್ವಲ್ಪ ಕಮ್ಮಿ ವಹಿವಾಟು.
ಹ್ಞೂ.
ಅದೆಲ್ಲವೂ ಜಿಲ್ಲಾ ಬ್ಯಾಂಕಿನ ಶಾಖೆನೇ ಜಾಸ್ತಿ ಜವಾಬ್ದಾರಿ ತೊಗೊಂಡಿರೋದ್ರಿಂದ ಅದು ಕೂಡ ಇದು ಅದು ಅಕ್ಕ ತಂಗಿ ಸೋದರ ಸಂಸ್ಥೆಗಳಾಗಿರೋದ್ರಿಂದ ಯಾರು ಮಾಡಿದ್ರೂ ನಾಣ್ಣುಡಿ ಇದೆಯಲ್ಲ, ಕುರಿ ಕುಬ್ದಷ್ಟು ಅನ್ನೋ ಥರ, ಆ ಥರ ಇದು ಎಲ್ಲದಕ್ಕೂ ಜಿಲ್ಲಾ ಬ್ಯಾಂಕಿಗೆ, ರೈತನ ಸಂಸ್ಥೆಗೆ ಅನುಕೂಲವಾಗಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಆ ನಿಟ್ಟಿನಲ್ಲಿ ಸಾಗ್ತಾ ಇದೆ ಅಂತ ಕೂಡ ಭಾವಿಸ್ತೀನಿ sir.
sir, ಕೃಷಿ ಚಟುವಟಿಕೆಗಳಿಗೆ ಏನೇನು ಯೋಜನೆ ಕಾರ್ಯಕ್ರಮಗಳಿದೆ?
Thank you sir.
ನಮ್ಮ ಕಾರ್ಯಕ್ರಮ ರೈತ ಏನು ಕೃಷಿ ಚಟುವಟಿಕೆ ಏನು ಬಯಸ್ತಾನೆ ಅದಕ್ಕೆ.
ಅಲ್ಲ, ತಿಪಟೂರು ರಸಗೊಬ್ಬರ ಆಗಲಿ.
ಅಭಿವೃದ್ಧಿ. ಈಗ ಇವೆಲ್ಲವೂ ಕೃಷಿ ಸಂಬಂಧಿತ ಸಾಲಗಳು, ಕೋಳಿ ಫಾರಮ್ಮು, ಮೇಕೆ, ಹಸು, ಹೈನುಗಾರಿಕೆ, ಒಂದು ಒಂದು ಇದು ಕೃಷಿಗೆ ಒಂದನ್ನು ಒಂದು ಅವಲಂಬನೆ ಮಾಡಿರ್ತಕ್ಕಂಥವು.
ಹೌದು ಹೌದು.
ಇದು ಯಾವ ರೈತ ಊರಿಂದ ಹೊರಗಡೆ ಹೋಗ್ತಾರೆ, ಈಗ ಎಷ್ಟೋ ಜನ ನಾನು ನೋಡಿದ್ದೀನಿ ಬೆಂಗಳೂರಿನಲ್ಲಿ ಪೆಟ್ರೋಲ್ ಬಂಕು, ಹೋಟೆಲ್ಗಳು, ಅಥವಾ ಯಾರ್ದೋ ಮನೆ ಎದುರಿಗೆ ಸೆಕ್ಯೂರಿಟಿ ಗಾರ್ಡ್ ಆಗಿ, ಯಾಕಯ್ಯ ಇಲ್ಲಿ ಮಾಗಡಿಯವ್ ನೀನು, ಯಾವ 2 ಎಕರೆ ಇತ್ತನ 3 ಎಕರೆ ಇತ್ತು, ಏನು ವ್ಯವಸಾಯ ಮಾಡೋದು ಇವಾಗ, ಹಂಗೆ ಹಿಂಗೆ, ಅದಕ್ಕೆ ಬೆಂಗಳೂರಿಗೆ ಬಂದ್ಬಿಟ್ಟಿದ್ದೀನಿ ಅನ್ನಂಥವನು ಕೂಡ ಅವನ ಜಾಗದಲ್ಲಿ ಇವತ್ತು ಜಿಲ್ಲಾ ಬ್ಯಾಂಕ್ನಿಂದ ಸಿಗ್ತಕ್ಕಂಥ ಅಥವಾ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಗಳ ಮೂಲಕ ಸಿಗ್ತಕ್ಕಂಥ ಕಡಿಮೆ ಬಡ್ಡಿ ದರದ ವಾರ್ಷಿಕ 3% ಬಡ್ಡಿ ದರದ ಸಾಲ ಸೌಲಭ್ಯವನ್ನು ಪಡೆದು ಅವನ ಕಾಲ ಮೇಲೆ ಆತನೇ ನಿಂತು ಸ್ವಾವಲಂಬಿ ಜೀವನ ಸಾಗಿಸುವಂಥ ನಿಟ್ಟಿನಲ್ಲಿ ಬೇಕಾದಂಥ ಎಲ್ಲ ಸಾಲಗಳನ್ನು ಕೊಡ್ತಕ್ಕಂಥದ್ದೇ ರೈತನ ಬೆಳವಣಿಗೆಗೆ ನಾವು ಕೊಡ್ತಕ್ಕಂಥ ಆದ್ಯತೆ ಅಂತಕ್ಕಂಥದ್ದು.
Okay sir, thank you.
ನಮ್ಮನ್ನ ಡೈರೆಕ್ಟರ್ಗಳು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಮ್ಮ ಕೃತಜ್ಞತೆಗಳು. ಮುಂದಿನ ದಿನದಲ್ಲಿ ಸೊಸೈಟಿಯನ್ನು ಉನ್ನತ ಮಟ್ಟದಲ್ಲಿ ಬೆಳೆಸ್ಕೊಂಡು ಹೋಗ್ತೀವಿ.
Okay, thank you.
ಮಾತಿದ್ದಾಗ ಏನ್ ಅಬ್ಬಾ, ಇಂಥ ಇಂಥ ಪ್ರೀತಿ ನಾನು ಇದು ಕಣ್ ತ್ಯಾವಾಯ್ತು ಕಾಣೋದಂತಲೇ. ಏ ಭಜನೆ ಬರ.
ಬಾ ನಂದೀಶ.
ಬಾ ಮಂಜಣ್ಣ. ಏ ಬಾ, ಇರ್ಲಿ.